ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅದು 40 ಮನೆ ಇರುವಂತಹ ಗ್ರಾಮ. ಇಲ್ಲಿನ ಮಕ್ಕಳು ಶಾಲೆಗೆ ಹೋಗಬೇಕಂದ್ರೆ 7 ಕಿಲೋಮೀಟರ್ ನಡಿಲೇಬೇಕು. ಆದರೆ ಅದೇ ಗ್ರಾಮದಲ್ಲಿ ಶಾಲೆಯೊಂದಿದ್ದು ಅಲ್ಲಿ ನಾಯಿನೂ ಮಲಗೋದಕ್ಕೆ ಭಯ ಬೀಳುತ್ತಂತೆ.
ಬಿಡುವುದಿಲ್ಲ, ಬಿಡುವುದಿಲ್ಲ, ಬೇಕೇ ಬೇಕು, ಬೇಕೇ ಬೇಕು.
ಸರ್ಕಾರಿ ಶಾಲೆ ಅಂದ್ರೆ ಮೂಗು ಮುರಿಯೋರೇ ಹೆಚ್ಚು. ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗೆ ತೆರಳುತ್ತಿದ್ದಾರೆ. ಆದ್ರಿಲ್ಲಿ ಸರ್ಕಾರಿ ಸ್ಕೂಲ್ ಅವನತಿ ಅಂಚಿನಲ್ಲಿದೆ. Davanagere ತಾಲೂಕಿನ ಸಿದ್ದನೂರು ಲಂಬಾಣಿ ತಾಂಡದಲ್ಲಿ 30 ವರ್ಷಗಳ ಹಿಂದೆ ನಿರ್ಮಿಸಿದ್ದ ಸರ್ಕಾರಿ ಶಾಲೆ ಶಿಥಿಲಾವಸ್ಥೆಯಲ್ಲಿದೆ. ಮಳೆಗಾಲದಲ್ಲಿ ಸೋರ್ತಿದ್ರೆ ಬೇಸಿಗೆಯಲ್ಲಿ ಶಾಲಾ ಚಾವಣಿ ಕುಸಿದು ಬೀಳ್ತಿದೆ. ಇದರಿಂದ ಗಾಬರಿಗೊಂಡ ಎಷ್ಟೋ ಪೋಷಕರು ಮಕ್ಕಳನ್ನ ಗ್ರಾಮದ ಶಾಲೆಗೆ ಕಳಿಸ್ತಿಲ್ಲ. ಹೀಗಾಗಿ ಈ ಶಾಲೆಗೆ ಮಕ್ಕಳೇ ಇಲ್ಲದಂತಾಗಿ ಇಡೀ ಶಾಲೆಯನ್ನ ಮುಚ್ಚುವ ದುಸ್ಥಿತಿಗೆ ಬಂದು ತಲುಪಿದೆ.
ಇಲ್ಲಿ ಏನೂ ವ್ಯವಸ್ಥೆ ಇಲ್ಲ. ನಾವಿದ್ದಾಗ ಚೆನ್ನಾಗಿತ್ತು, ಇವಾಗ ಒಂದು 6 ವರ್ಷದಿಂದ ಚೆನ್ನಾಗಿಲ್ಲ ಸ್ಕೂಲು. ಸ್ಕೂಲ್ ಬೀಳೋ ಸ್ಟೇಜಿಗೆ ಬಂದಿದೆ. ಮಳೆ ಬಂದರೆ ಅಲ್ಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ, ಮಕ್ಕಳನ್ನ ಓದ್ಸೋಕ್ಕೂ ಆಗಲ್ಲ. ಮಳೆ ಬಂತು ಅಂದರೆ ಅಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ, ಮಳೆ ನಿಂತ ಮೇಲೆ ಅಲ್ಲಿ ಕರ್ಕೊಂಬರ್ತಾರೆ. ಮತ್ತೆ ಮತ್ತೆ ಅಲ್ಲೇ ಓದಿಸ್ಬೇಕು, ಅಲ್ಲೇ ಅಡುಗೆ ಮಾಡಬೇಕು, ಅಲ್ಲೇ ಊಟ ಮಾಡಬೇಕು. ಒಂದೇ ರೂಮ್ ಇರೋದು. 3 ರೂಮ್ ಇದ್ದಾವೆ, 3 ರೂಮ್ ಕೂಡ ಬೀಳೋ ಸ್ಟೇಜಿಗೆ ಬಂದುಬಿಟ್ಟಿದೆ ಆಲ್ರೆಡಿ. ಯಾರು ಮಕ್ಕಳನ್ನ ಸೇರ್ಸೋಕೆ ಇಷ್ಟಪಡಲ್ಲ. ಅದ್ರ ಜೊತೆಗೆ ಒಬ್ಬರೇ ಟೀಚರ್ ಇರೋದು.
ಲಂಬಾಣಿ ತಾಂಡದಲ್ಲಿನ ಶಾಲೆಗೆ ಈ ಹಿಂದೆ 35ರಿಂದ 40 ಮಕ್ಕಳು ಬರ್ತಿದ್ರು. ಯಾವಾಗ ಶಾಲೆ ದುಸ್ಥಿತಿಗೆ ಬಂತೋ ಅಂದಿನಿಂದ 1ರಿಂದ 5ನೇ ತರಗತಿವರೆಗೆ ಕೇವಲ 3 ಮಕ್ಕಳು ಮಾತ್ರ ಬರ್ತಿದ್ರು. ಹೀಗಾಗಿ ಇಬ್ಬರು ಶಿಕ್ಷಕರಿದ್ದ ಶಾಲೆಯಲ್ಲಿಂದು ಕೇವಲ ಒಬ್ಬ ಶಿಕ್ಷಕರೇ 3 ಮಕ್ಕಳಿಗೆ ಶಿಕ್ಷಣವನ್ನ ನೀಡ್ತಿದ್ದಾರೆ. ಮಕ್ಕಳ ಶಿಕ್ಷಣ ಕುಂಠಿತವಾಗ್ತಿದೆ.
ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಕಳ್ಸೋಕೆ ಇಲ್ಲರೆಲ್ಲ ಯೋಗ್ಯರಿದ್ದಾರೆ ಸರ್. ಪಾಪ ಅವ್ರೇನು ಕಳ್ಸಲ್ಲ ಅನ್ನಲ್ಲ, ನಮಗೆ ಸೌಲಭ್ಯಗಳು ಸಿಗ್ತಾ ಇಲ್ಲ. ಕಟ್ಟಡದ್ದಷ್ಟೇ, ನೀರಿಂದು ಇಷ್ಟೊಂದು ಫೀಲ್ಡ್ ಎಲ್ಲಿಲ್ಲ ಅಂತ ಎಲ್ಲ ಅಧಿಕಾರಿಗಳು ಬಂದು ಹೇಳೋಗ್ತಾರೆ ಸರ್. ಎಲ್ಲರೂ ಸಹಕಾರ ಕೊಡ್ತಾರೆ, ಆದರೆ ಅದು ಸೌಲಭ್ಯ, ಮೂಲಭೂತ ಸೌಲಭ್ಯನ ಕೊಡಿದ್ರಿ, ಫಸ್ಟ್ ಕೊಡ್ರಿ, ನಾವು ಸೇರಿಸ್ತೀವಿ ಅಂತ ಇವ್ರು ಅಂತಾರೆ ಸರ್. ಇಲ್ಲ, ನೀ ಸ್ಟ್ರೆಂತ್ ಮಾಡ್ಕೊಳ್ಳಪ್ಪ, ನಾವೆಲ್ಲ ಈಗ ಬರ್ದಿದ್ದೇವೆ ಕಟ್ಟಡಕ್ಕಂತ ಅವರು ಅಧಿಕಾರಿಗಳು ಅಂತಾರೆ ಸರ್.
ಅವ್ಯವಸ್ಥೆ ಬಗ್ಗೆ ಹಲವು ಬಾರಿ ಬಿಇಒ ಡಿಡಿಪಿಐಗೆ ಮನವಿ ಮಾಡಿದ್ರು ಯಾರೊಬ್ಬರು ಕೇರ್ ಮಾಡ್ತಿಲ್ಲ. ಬಸವರಾಜ್ ದೊಡ್ಮನೆ, TV9 Davanagere.